ಎಲ್ಲ ಕೇಳುವಂಥ, ವಿಡಿಯೋ ನೋಡುವಂಥ ಎಲ್ಲ ಭಕ್ತ ಬಾಂಧವರಿಗೆ ಪೊಳಲಿ ಕ್ಷೇತ್ರ ಶ್ರೀ ರಾಜರಾಜ ಕ್ಷೇತ್ರದಿಂದ ಎಲ್ಲರಿಗೂ ಹೃತ್ಪೂರ್ವಕವಾದ ಸ್ವಾಗತ. ಇದು ಪೊಳಲಿ ಕ್ಷೇತ್ರ ಶ್ರೀ
ರಾಜರಾಜೇಶ್ವರಿ ದೇವಸ್ಥಾನ, ಶ್ರೀ ಕ್ಷೇತ್ರ ಪೊಳಲಿ. ಈ ಕ್ಷೇತ್ರವು ಮಂಗಳೂರಿನಿಂದ 22 ಕಿಲೋಮೀಟರ್ ದೂರದಲ್ಲಿರುವ ಒಂದು ಪುರಾಣ ಪ್ರಸಿದ್ಧ ಕ್ಷೇತ್ರ. ಈ ಕ್ಷೇತ್ರ 2000 ವರ್ಷಗಳ ಇತಿಹಾಸವನ್ನು ಹೊಂದಿದೆ ಹಾಗೂ ಪುರಾಣ ಪ್ರಸಿದ್ಧ ದೇವಸ್ಥಾನ ಎಂದು ಕರೆಯಲ್ಪಡುತ್ತದೆ. ಇಲ್ಲಿರುವ ಮೂರ್ತಿ ಮಣ್ಣಿನ ಮೂರ್ತಿಯಾಗಿದ್ದು, ಈ ಮೂರ್ತಿಯನ್ನು ಸುರತ ಎಂಬ ಮಹಾರಾಜನು ನಿರ್ಮಿಸಿದ ಎಂದು ಒಂದು ಪ್ರತೀತಿ ಇದೆ. 2000 ವರ್ಷಗಳ ಇತಿಹಾಸ ಹೊಂದಿರುವ ಈ ದೇವಸ್ಥಾನ 2 ವರ್ಷಗಳ ಹಿಂದೆ ಜೀರ್ಣೋದ್ಧಾರ ಕೂಡ ಹೊಂದಿದೆ. ಇಲ್ಲಿ ನಡೆಯುವ ಜಾತ್ರೆ ಒಂದು ತಿಂಗಳ ಕಾಲ ಅದ್ಧೂರಿಯಾಗಿ ನಡೆಯುತ್ತೆ. ಅದೊಂದು ವಿಶೇಷತೆ ಈ ರಾಜರಾಜೇಶ್ವರಿ ದೇವಸ್ಥಾನದ್ದು. ಹಾಗೂ ಈ ಪೊಳಲಿ ಕ್ಷೇತ್ರಕ್ಕೆ ಒಂದು ಹಿನ್ನೆಲೆ ಕತೆ ಕೂಡ ಇದೆ. ಆ ಕಥೆಯನ್ನು ನಮಗೆ ಪ್ರಧಾನ ಅರ್ಚಕರಾದ ಒಬ್ಬರು ಚೆನ್ನಾಗಿ ಮಾಹಿತಿಯನ್ನು ಕೊಟ್ಟಿದ್ದಾರೆ, ಅದನ್ನ ಕೇಳಿ. ಸುರತ ಎಂಬ ಮಹಾರಾಜನು ತನ್ನ ಎಲ್ಲ ರಾಜ್ಯಗಳನ್ನು ಸೋತಾಗ, ಕಂಗೆಟ್ಟು ಕುಳಿತಾಗ ಕನಸಿನಲ್ಲಿ ಬಂದಂಥ ರಾಜರಾಜೇಶ್ವರಿ ದೇವಿಯು, ನನಗೆ ಒಂದು ಮಣ್ಣಿನ ಮೂರ್ತಿಯನ್ನು ಮಾಡಿ ಇಲ್ಲಿ ಪೂಜಿಸು, ನೀನು ಕಳೆದುಕೊಂಡಂತಹ ಎಲ್ಲ ಕ್ಷೇತ್ರಗಳನ್ನು ನಿನಗೆ ವಾಪಸ್ ಕೊಡ್ತೀನಿ ಅಂತ ಅಭಯವನ್ನು ನೀಡುತ್ತೆ. ಆ ಅಭಯವನ್ನು ನೀಡಿದ ನಂತರ ಸುರತ ಮಹಾರಾಜನು ಕೂಡ ಅದೇ ರೀತಿ ಮಣ್ಣಿನ ಮೂರ್ತಿಯನ್ನು ಮಾಡಿಬಿಟ್ಟು ಪೂಜಿಸೋಕೆ ಶುರು ಮಾಡ್ತಾನೆ. ಪೂಜಿಸೋಕೆ ಶುರು ಮಾಡಿದ ನಂತರ ಎಲ್ಲ ಕ್ಷೇತ್ರಗಳು ಏನು ಕಳ್ಕೊಂಡಿರ್ತಾನಲ್ಲ ಸುರತ ಮಹಾರಾಜ, ಎಲ್ಲ ಕ್ಷೇತ್ರಗಳನ್ನು ಪಡೆದು ಈ ಕ್ಷೇತ್ರವನ್ನು ಪುಣ್ಯಕ್ಷೇತ್ರವನ್ನಾಗಿ ಮಾಡ್ತಾನೆ. ಇದೊಂದು ಶಕ್ತಿಪೀಠವಾಗಿ ಕೂಡ ಕಂಡುಬರುತ್ತದೆ. ಸ್ನೇಹಿತರೆ, ಮಂಗಳೂರು ಕಡೆ ಬರೋರು ಈ ಪೊಳಲಿ ಕ್ಷೇತ್ರವನ್ನು ಕೂಡ ಒಂದ್ಸತಿ ಭೇಟಿ ನೀಡಿ. ಈ ದೇವಸ್ಥಾನ ಅದ್ಭುತ ದೇವಸ್ಥಾನ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಪ್ರಧಾನ ಅರ್ಚಕರು ಕೂಡ ಇದ್ರ ಬಗ್ಗೆ ಒಂದು ಎರಡಷ್ಟು ಮಾತಾಡಿದ್ದಾರೆ, ಕೇಳ್ಕೊಂಬನ್ನಿ.
ಈಗ
ಓಂ ಶ್ರೀ ಗುರುಭ್ಯೋ ನಮಃ. ಗಣಾಧಿಪತೇ ನಮಃ. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯಸಮಪ್ರಭ ಅವಿಘ್ನಂ ಕುರು ಮೇ ದೇವ ಸರ್ವಕಾರ್ಯ ಸರ್ವದ ಸರ್ವಮಂಗಲಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕಿ ಗೌರಿ ನಾರಾಯಣಿ ನಮೋಸ್ತುತೇ. ಎಲ್ಲ ಕೇಳುವಂಥ, ವಿಡಿಯೋ ನೋಡುವಂಥ ಎಲ್ಲ ಭಕ್ತ ಬಾಂಧವರಿಗೆ ಪೊಳಲಿ ಕ್ಷೇತ್ರ ಶ್ರೀ ರಾಜರಾಜ ಕ್ಷೇತ್ರದಿಂದ ಎಲ್ಲರಿಗೂ ಹೃತ್ಪೂರ್ವಕವಾದ ಸ್ವಾಗತ.
ಇದು ಪೊಳಲಿ ಕ್ಷೇತ್ರ, ಶ್ರೀ ರಾಜರಾಜೇಶ್ವರಿ ಕ್ಷೇತ್ರ, ರಾಜರಾಜೇಶ್ವರಿ ಪ್ರಧಾನ ದೇವತೆ. ಹಾಗೆ ಗರ್ಭಗುಡಿಯಲ್ಲಿ ರಾಜರಾಜೇಶ್ವರಿ, ಭದ್ರಕಾಳಿ, ಮಹಾಗಣಪತಿ, ಸುಬ್ರಹ್ಮಣ್ಯ, ಶಾಸ್ತಾರ, ಬ್ರಹ್ಮ, ವಿಷ್ಣು, ಈಶ್ವರ, ಮಾಲಿನಿ, ದಂಡಿನಿ, ಲಕ್ಷ್ಮಿ, ಸರಸ್ವತಿ ಹಾಗೆ ಭೈರವಾದಿ ಗಣಗಳಿಂದ ಕೂಡಿದಂಥ ವಿಶಿಷ್ಟವಾದಂಥ ಒಂದು ಕ್ಷೇತ್ರ. ಎಲ್ಲ ದೇವರುಗಳು ಕೂಡ ಒಂದೇ ಗರ್ಭಗುಡಿಯಲ್ಲಿ ನಿರಂತರವಾಗಿ ಆರಾಧಿಸಲ್ಪಡುವಂಥ ಕ್ಷೇತ್ರವಾದ್ದರಿಂದ ಇದಕ್ಕೆ ಬಹಳ ಪ್ರಸಿದ್ಧಿ. ಇಲ್ಲಿ ಬಂದು ಒಂದು ಸಲ ಭಕ್ತಿ ಶ್ರದ್ಧೆಯಿಂದ ಪ್ರಾರ್ಥನೆ ಮಾಡಿಕೊಂಡಾಗ ಎಲ್ಲ ದೇವರ ಅನುಗ್ರಹ ಆಗ್ತದೆ ಎಂಬುದು ಸತ್ಯ. ಈ ಎಲ್ಲ ಇಲ್ಲಿರುವಂಥ ವಿಗ್ರಹಗಳು ಎಲ್ಲ ಮೃಣ್ಮಯ, ಅಂದರೆ ಮಣ್ಣಿನಿಂದ ರಚಿತವಾದಂಥ ವಿಗ್ರಹಗಳು. ಅದು ಪ್ರಕೃತಿಯ ಒಂದು ಸ್ವರೂಪ. ಆದ್ದರಿಂದ ಆ ಒಂದು ಸೇವೆ ಮಾಡಿದಾಗ ಪ್ರಕೃತಿಯನ್ನು ಪೂಜಿಸಿದಂಥ ವಿಶೇಷವಾದ ಒಂದು ಶಕ್ತಿಯು ಜನರಲ್ಲಿ, ಭಕ್ತರಲ್ಲಿ ಉಂಟಾಗ್ತದೆ ಎಂಬುದರಲ್ಲಿ ಸಂಶಯ ಇಲ್ಲ. ಇನ್ನೂ ವಿಶೇಷವಾಗಿ ಹೇಳುವುದಾದರೆ ಈ ರಾಜರಾಜೇಶ್ವರಿ ಎಂಬುವಳು ಫಲ್ಗುಣಿ ಪಾವನೆ. ಯಾಕೆಂದರೆ ನಮ್ಮ ದೇವಸ್ಥಾನದ ಈಶಾನ್ಯ ದಿಕ್ಕಿನಿಂದ ಹರಿದು ಬರುವಂಥ ಫಲ್ಗುಣಿ ನದಿ ಅದು ಉತ್ತರದಲ್ಲಿ ಹರಿದು ಬಂದು ಮತ್ತೆ ಪಶ್ಚಿಮದಲ್ಲಿ ಹೋಗಿ ಮತ್ತೆ ಪೂರ್ವದ ಕಡೆಗೆ ತಿರುಗಿ ಮತ್ತೆ ಹೋಗಿ ಪುನಃ ಅರಬ್ಬಿ ಸಮುದ್ರವನ್ನು ಸೇರುವಂಥ ಒಂದು ಕ್ಷೇತ್ರ ಇದು. ಈ ಒಂದು ಫಲ್ಗುಣಿ ಪಾವನೆ ಅವಳು. ಯಾಕೆಂದರೆ ಅವಳಿಂದಾಗಿ, ಆ ನದಿಯಿಂದಾಗಿ, ಫಲ್ಗುಣಿ ನದಿಯಿಂದ ಈ ಎಷ್ಟೋ ಜನರ ಬದುಕು ಹಸನಾಗಿದೆ. ಬೇಕಷ್ಟು ಕೃಷಿ ಕಾರ್ಯಗಳಿಗೆ ಬೇಕಷ್ಟು ನೀರು ಪ್ರಾಪ್ತಿಯಾಗಿದೆ. ಜನ ಉಳಿದು ಕುಡಿಲಿಕ್ಕೆ, ಇನ್ನೊಂದಕ್ಕೆ ಮತ್ತೊಂದು ಎಲ್ಲದಕ್ಕೆ ಸಹ ಬೇಕಷ್ಟು ನೀರು ಒದಗುವಂಥ ಒಂದು ನದಿಯದು. ಅಂತಹ ಫಲ್ಗುಣಿ ಪಾವನೆಯಾದ ಅದಕ್ಕೆಲ್ಲ ಕಾರಣ ಫಲ್ಗುಣಿ ಪಾವನೆ ಶ್ರೀ ರಾಜರಾಜೇಶ್ವರಿ. ಅವಳ ಕ್ಷೇತ್ರ ಅಂದರೆ ಬಹಳ ಹಳೆಯ 2000 ವರ್ಷಗಳ ಹಿಂದಿನ ಇತಿಹಾಸ ಇದೆ ಅದಕ್ಕೆ. ಸುರತ ಮಹಾರಾಜನಿಂದ ಪ್ರತಿಷ್ಠಾಪಿತವಾದಂಥ ಕ್ಷೇತ್ರ ಅಂತ ಇದು ಪ್ರಸಿದ್ಧಿಯನ್ನು ಪಡೆದಿದೆ. ಸುರತ ಮಹಾರಾಜನೊಬ್ಬ ಉತ್ತರದ ರಾಜ, ಕಾರಣಾಂತರದಿಂದ ರಾಜ್ಯ ಭ್ರಷ್ಟನಾಗಿ ಈಚೆ ದಕ್ಷಿಣಕ್ಕೆ ಬಂದಾಗ ಇಲ್ಲಿ ಉಳ್ಕೊಳ್ತಾನೆ. ದಟ್ಟ ಕಾರಣ್ಯ, ಈಗಿನ ಹಾಗಿಲ್ಲ, ಈಗೆಲ್ಲ ಹೋಗಿದೆ, ಕಾಡು ಎಲ್ಲಿಯೂ ಇಲ್ಲ, ಇಲ್ಲಿರುವುದು ಹೇಗೆ, ಇರುವಲ್ಲೇ ಇಲ್ಲ ಅಂತ ಈ ದಟ್ಟ ಅರಣ್ಯದಲ್ಲಿ ಅವನಿದ್ದು ವಾಸಿಸುತ್ತಿರಬೇಕಾದ್ರೆ ಸುಮೇಧಾಮ್ ಎಂಬ ಮುನಿ ಅವನಿಗೆ ಪರಿಚಯ ಆಗ್ತದೆ. ಅವರ ಆಶೀರ್ವಾದದಿಂದ ಇಲ್ಲಿ ಆ ಒಂದು ತನ್ನ ಕಷ್ಟ ಪರಂಪರೆಯನ್ನು ಹೇಳಿಕೊಂಡಾಗ ಹೇಳ್ತಾನೆ, ಆ ಸಮಾಧಿ ಎಂಬ ಒಬ್ಬ ಸನ್ಯಾಸಿ ಇದೇ ಒಬ್ಬ ಗೃಹಸ್ಥನು ಇದೇ ಕ್ಷೇತ್ರಕ್ಕೆ ಬಂದು ತನ್ನ ಸಂಸಾರದಿಂದ ಪರಿತ್ಯಕ್ತನಾಗಿ ಇಲ್ಲಿ ಇರುವಂತಹ ಸಮಯದಲ್ಲಿ ಆ ಸಮಾಧಿ ಮತ್ತು ಕೃಷ್ಣ ಇವರಿಬ್ಬರೂ ಸೇರಿ ಆ ಸುಮೇಧ ಮುನಿಯೊಂದಿಗೆ ಪ್ರಾರ್ಥಿಸಿಕೊಂಡಾಗ, ನಿಮ್ಮ ಕಷ್ಟ ಪರಂಪರೆ ಪರಿಹಾರ ಆಗಬೇಕಾದರೆ ನೀವು ಈ ಕ್ಷೇತ್ರದಲ್ಲಿ ನಿತ್ಯ ನಿರಂತರ ದುರ್ಗಾದೇವಿಯ ಜಪವನ್ನು ಮಾಡಿ, ಅವಳನ್ನು ಆರಾಧಿಸಿ, ನಿಮ್ಮ ಕಷ್ಟ ಪರಂಪರೆ ಪರಿಹಾರ ಆಗ್ತದೆ ಅಂತ ಹೇಳಿದರು. ಆಗ ಸುರತ ಮಹಾರಾಜನಿಗೆ ಒಂದು ಸಲ ಕನಸು ಬೀಳ್ತದೆ. ಪ್ರತ್ಯಕ್ಷ ದೇವಿ ಪ್ರತ್ಯಕ್ಷಳ ಕಂಡು ತನ್ನ ಎಲ್ಲ ಸಹಚರರೊಂದಿಗೆ ಇದ್ದು ಕಂಡಂಥ ಆ ಒಂದು ಕಥೆಯನ್ನು ಮರುದಿವಸ ಮುನಿಗಳಲ್ಲಿ ವಿವರಿಸಿದಾಗ ಅವರು, ನಿನಗೆ ದೇವಿಯ ಒಲುಮೆ ಇದೆ, ನೀನು ಈ ಕ್ಷೇತ್ರದಲ್ಲಿ ನೀನು ಕನಸಿನಲ್ಲಿ ಕಂಡಂತೆ ವಿಗ್ರಹವನ್ನು ರಚನೆ ಮಾಡಿ ಅರ್ಚನೆ ಮಾಡಿದರೆ ನೀನು ಕಳೆದುಕೊಂಡ ರಾಜ್ಯವನ್ನು ಮತ್ತೆ ವಾಪಸ್ ಪಡೀತಿ. ಹಾಗೆ ಆ ಇನ್ನೊಬ್ಬ ವ್ಯಕ್ತಿ ಸಮಾಧಿ, ನೀನು ಏನು ಅಪೇಕ್ಷೆ ಪಡ್ತಿ ಎಲ್ಲವನ್ನು ತ್ಯಾಗ ಮಾಡಿ ಮೋಕ್ಷಕ್ಕೆ ಹೋಗಬೇಕು ಅಂತ ಅದು ನಿನ್ನ ಇಷ್ಟಾರ್ಥ ನೆರವೇರಿಸ್ತದೆ ಅಂತ ಹೇಳಿದಾಗ ಅವರು ನಿರಂತರವಾಗಿ ಹಾಗೆ ಮಾಡ್ತಾ ಇರಬೇಕಾದ್ರೆ ಕೊನೆಗೊಂದು ದಿವಸ ಇಲ್ಲಿಯ ಮಳಲು ಹೊಯ್ಗೆ, ಇಲ್ಲಿಯ ಮೃತ್ತಿಕೆ ಇದನ್ನೆಲ್ಲ ಸೇರಿ ಸ್ವತಃ ಒಂದು ಮಣ್ಣಿನ ವಿಗ್ರಹವನ್ನು ರಚಿಸಿ ಅದನ್ನು ಭಕ್ತಿ ಶ್ರದ್ಧೆಯಿಂದ ಪೂಜಿಸಿದಾಗ ಅವರ ಎಲ್ಲ ಕಷ್ಟ ಪರಂಪರೆಗಳು ಪರಿಹಾರವಾಗಿ ಆ ನಂತರ ಅವರು ಪುನಃ ಆ ದೇಶ ಅವರಿಗೆ ಅದೇ ಒಂದು ರಾಜ್ಯ ಅವನ ಸೈನಿಕರೇ ಹುಡುಕಿಕೊಂಡು ಬಂದು ಕರ್ಕೊಂಡೋಗಿ ಮತ್ತೆಷ್ಟೋ ವರ್ಷ ಅವನು ಪುನಃ ರಾಜ್ಯಭಾರ ಮಾಡಿದ. ಹಾಗೆ ಸಮಾಧಿ ಎಂಬ ಆ ಮುನಿ ಎಲ್ಲವನ್ನು ಬಿಟ್ಟು ಪರಂದೋ ಅವನು ಮೋಕ್ಷವನ್ನು ಪಡೆದ ಅಂತ ಹೇಳೋ ಕಥೆ ಇದೆ. ಅಂದರೆ ಯಾರು ಭಕ್ತಿ ಶ್ರದ್ಧೆಯಲ್ಲಿ ದೇವಿಯನ್ನು ಆರಾಧಿಸ್ತಾರೆ ಅವರ ಇಷ್ಟಾರ್ಥಗಳನ್ನು ಅನುಗ್ರಹಿಸ್ತಾಳೆ ಎಂಬುದಕ್ಕೆ ಇದೊಂದು ಕಥೆ. ಮುಖ್ಯವಾಗಿ ನೀವು ನೋಡಿದ ವಿಗ್ರಹವನ್ನು ಒಂದು ಕೈ ಬಲಗೈಯನ್ನು ಅಭಯಹಸ್ತ, ಇನ್ನೊಂದು ಬಲಗೈಯನ್ನು ದೇಹಿ ಎಂಬ ಅಕ್ಷ, ಎಡಗೈಯಿಂದ ಅಭಯಹಸ್ತ. ಈ ಅಭಯವ ಯಾರು ಬಂದು ಕಷ್ಟವನ್ನು ಹೇಳಿಕೊಂಡು ಭಕ್ತಿ ಶ್ರದ್ಧೆಯಿಂದ ನುಡಿತಾರೆ ಅವರಿಗೆ ದೇವಿ ಅಭಯವನ್ನು ಕೊಡ್ತಾಳೆ, ಬೇಡಿದ್ದನ್ನು ಒದಗಿಸ್ತಾಳೆ ಎಂಬುದು ಇದರ ತಾತ್ಪರ್ಯ. ಹಾಗೆ ಮಹಾಗಣಪತಿ ಇದ್ದಾನೆ ಕಷ್ಟ ಪರಿಹಾರಕ್ಕೆ, ಸುಬ್ರಹ್ಮಣ್ಯ ದೇವರಿದ್ದಾರೆ, ಏನೇ ಸಮಸ್ಯೆಗಳು ಪರಿಹಾರ ಆಗ್ತದೆ. ಭದ್ರಕಾಳಿಯಮ್ಮ ಪ್ರತಿ ವಾರದಲ್ಲಿ 3 ಸಲ, ಆದಿತ್ಯವಾರ, ಮಂಗಳವಾರ, ಗುರುವಾರ ಭದ್ರಕಾಳಿ ಮಹಾತಾಯಿಗೆ ವಿಶೇಷವಾದ ಗಾಯತ್ರಿ ಪೂಜೆ ಸೇವೆ ನಡೀತದೆ. ಬಹಳಷ್ಟು ಜನ ಬರ್ತಾರೆ. ಭಸ್ಮ ಪ್ರಸಾದ ಸ್ವೀಕಾರ ಮಾಡಿಕೊಂಡು ಆ ತೀರ್ಥ ಸ್ನಾನ ಮಾಡಿದರೆ ಶರೀರಕ್ಕೆ ಬರುವಂಥ ಎಲ್ಲ ದೋಷಗಳು ಪರಿಹಾರ ಆಗ್ತದೆ ಎಂಬುದು ಸತ್ಯ. ಆ ಪ್ರತಿ ಜನ ನಡೆದುಕೊಳ್ತಾರೆ. ವಿಶೇಷವಾಗಿದ್ದರೆ ದೊಡ್ಡ ಗಾಯತ್ರಿ ಪೂಜೆ ಅಂತಿದೆ, ಅದನ್ನು ಜನ ಮಾಡಿಸ್ತಾರೆ. ಹಾಗೆ ಬೆಳಿಗ್ಗೆ, ಮಧ್ಯಾಹ್ನ, ರಾತ್ರಿ 3 ಹೊತ್ತು ಪೂಜೆ ನಡೀತದೆ. 3 ಹೊತ್ತು ಕೂಡ ಸುಬ್ರಹ್ಮಣ್ಯ ದೇವರನ್ನು ಹೊತ್ತು ಬಲಿ ಉತ್ಸವ ನಡೀತದೆ. ಇದು ಇಲ್ಲಿಯ ವೈಶಿಷ್ಟ್ಯ. ದೇವಿ ರಾಜರಾಜೇಶ್ವರಿ ಅವಳು ಪಟ್ಟದಲ್ಲಿ ಕುಳಿತುಕೊಂಡು ತನ್ನ ಇತರ ದೇವತೆಗಳಿಂದ ಆ ಕಾರ್ಯವನ್ನು ಮಾಡಿಸಿ ಎಲ್ಲರ ಜನರ ಕಷ್ಟಗಳನ್ನು ಪರಿಹರಿಸುವಂಥ ವಿಶೇಷ ಕಾರ್ಯವನ್ನು ನಿರ್ವಹಿಸ್ತಾ ಇರ್ತಾಳೆ. ಅಂತಹ ಒಂದು ಕ್ಷೇತ್ರ ಪೊಳಲಿ ಕ್ಷೇತ್ರ. ಇದು ಮಂಗಳೂರಿಂದ ಸುಮಾರು 25 ಕಿಲೋಮೀಟರ್ ದೂರದಲ್ಲಿದೆ. ಹೆಸರಿಗೆ ಬಂಟ್ವಾಳ ತಾಲೂಕು, ಬಂಟ್ವಾಳ ತಾಲೂಕಿನ ಕೊನೆ. ಈ ಪ್ರದೇಶಕ್ಕೆ ಬರುವುದಕ್ಕೆ ಬೇಕಷ್ಟು ಬಸ್ಸುಗಳು, ವ್ಯವಸ್ಥೆಗಳಿವೆ. ಉತ್ತಮವಾದ ರಸ್ತೆ ಇದೆ. ಉಳ್ಕೊಳ್ಳುವುದಕ್ಕೆ ಒಂದು ಸಣ್ಣ ಮಟ್ಟಿನ ಒಂದು ವಾಸ್ತವ್ಯ ಇದೆ. ಅದಕ್ಕೆ ಬೇಕಾದಂಥ ವ್ಯವಸ್ಥೆ. ಮಧ್ಯಾಹ್ನದ ಹೊತ್ತಿಗೆ ಊಟ ಉಪಚಾರವಿದೆ. ರಾತ್ರಿಯು ಗಾಯತ್ರಿ ಪೂಜೆ ಇರುವ ದಿವಸ ರಾತ್ರಿ ಕೂಡ ಊಟದ ವ್ಯವಸ್ಥೆ ಇದೆ. ಬಹಳಷ್ಟು ಜನ ಬಂದು ತಮ್ಮ ಇಷ್ಟಾರ್ಥಗಳನ್ನು ಈ ಕ್ಷೇತ್ರದಲ್ಲಿ ಪಡ್ಕೊಂಡು ಹೋಗಿ ಧನ್ಯರಾಗಿದ್ದಾರೆ. ಹಾಗೆ ಇಲ್ಲೇ ಇದ್ದರೂ ಈ ಕ್ಷೇತ್ರವನ್ನು ನೆನಪಿಸಿಕೊಳ್ಳಿ, ರಾಜರಾಜೇಶ್ವರಿಯನ್ನು ಪ್ರಾರ್ಥಿಸಿಕೊಳ್ಳಿ. ಅನುಕೂಲ ಸಮಯದಲ್ಲಿ ಕ್ಷೇತ್ರಕ್ಕೆ ಬನ್ನಿ, ದೇವರ ದರ್ಶನ ಮಾಡಿ. ಇದೇ ಮಾರ್ಚ್ 14ನೇ ದಿವಸ ಮೀನ ಮಾಸದ ಸಂಕ್ರಮಣದ ದಿವಸ ವಿಶೇಷ ಧ್ವಜಾರೋಹಣ ನಡೀತದೆ. ಅಲ್ಲಿಂದ ನಂತರ ಒಂದು ತಿಂಗಳ ಜಾತ್ರೆ ಇದೆ. ಬಹುಶಃ ಎಲ್ಲೂ ಇಂಥ ಒಂದು ವಿಶೇಷವಾದ ಜಾತ್ರೆ ಇರುವುದು ಭಾರಿ ಅಪರೂಪ. ಆ ಒಂದು ತಿಂಗಳ ಜಾತ್ರೆ ಪ್ರತಿ 5 ದಿವಸಕ್ಕೊಮ್ಮೆ ಹೊಸ ದಂಡೆಯನ್ನು ಕಟ್ಟಿ, ಕೇಪುಲ ಹೂವಿನ ದಂಡೆಯನ್ನು ಕಟ್ಟಿ ದಂಡಮಾಲೋತ್ಸವ ಅಂತ ನಡೀತದೆ. ಹಾಗೆ 4 ದಂಡಮಾಲೆ ಉತ್ಸವಗಳು 20 ದಿನ ಆಯಿತು. ಅನಂತರ 5 ದಿವಸದ ಜಾತ್ರೆ, ಅನಂತರ ರಥೋತ್ಸವ, ಆನಂತರ ಅವಭೃತ. ಚೆಂಡಿನ ಉತ್ಸವ ಅಂದರೆ ಬಹಳ ವಿಶೇಷ. ದೊಡ್ಡ ಚೆಂಡಿನ ಗದ್ದೆ ಅಂತ ನಿಮ್ಮ ಎಡಪಾರ್ಶ್ವದಲ್ಲಿ ಕಾಣುತ್ತದೆ. ಆ ಗದ್ದೆಯಲ್ಲಿ ಚೆಂಡು ಕುಟ್ಟಿ ಚಂಡಮುಂಡರ ಚೆಂಡನ್ನು ಶಿರವನ್ನು ಚೆಂಡಾಡಿದಳು ದೇವಿ ಎಂಬ ಒಂದು ಕಲ್ಪನೆ ಇದೆ ಅಷ್ಟೇ. ಹಾಗೆ ಆ ಒಂದು ವಿಶೇಷವಾದ ಚೆಂಡಿನ ಗದ್ದೆಯಲ್ಲಿ ಚೆಂಡಿನ ಉತ್ಸವ ನೋಡಿ ರಾತ್ರಿ ಬಹಳ ಜೋರಿನ ಉತ್ಸವಗಳಿದೆ. ಇದನ್ನೆಲ್ಲ ನೋಡಿ ಯಾರು ಆ ಸೇವೆಗಳನ್ನು ತಮ್ಮ ಶಕ್ತ್ಯಾನುಸಾರ ನಡೆಸ್ತಾರೆ ಆ ಎಲ್ಲ ಇಷ್ಟಾರ್ಥವನ್ನು ಮಹಾತಾಯಿ ರಾಜರಾಜೇಶ್ವರಿ ಅನುಗ್ರಹಿಸ್ತಾಳೆ ಎಂಬುದರಲ್ಲಿ ಸಂಶಯ ಇಲ್ಲ. ಎಡಬದಿಯಲ್ಲಿ ಒಂದು ಸಣ್ಣ ಗುಡಿ ಕಾಣುತ್ತದೆ, ಅದು ದುರ್ಗಾ ಪರಮೇಶ್ವರಿ. ಹಾಗೆ ಎಡಬದಿಯಲ್ಲಿ ಒಂದು ಗುಡಿ ಕಾಣಿಸೋದು ಕ್ಷೇತ್ರಪಾಲ. ಬಲಬದಿಯಲ್ಲಿ ಕಾಣುವಂಥ ಗುಡಿಯಲ್ಲಿ ದುರ್ಗಾ ಪರಮೇಶ್ವರಿ. ಹೀಗೆ ಹೊರಳ ಎಡ ಬದದಲ್ಲಿ ಕ್ಷೇತ್ರಪಾಲ ಮತ್ತು ದುರ್ಗಾ ಪರಮೇಶ್ವರಿಯಿಂದ ಕೂಡಿದಂಥ ಈ ಕ್ಷೇತ್ರ ವಿಶಿಷ್ಟವಾದ ಕ್ಷೇತ್ರ. ಈ ಕ್ಷೇತ್ರಕ್ಕೆ ಬನ್ನಿ, ದೇವರ ದರ್ಶನ ಮಾಡಿ, ನಿಮ್ಮ ಇಷ್ಟಾರ್ಥವನ್ನು ಕೇಳಿಕೊಳ್ಳಿ, ಮಹಾತಾಯಿ ಅನುಗ್ರಹ ಪಡೀರಿ ಅಂತ ಹೇಳಿಕೊಂಡು ಎಲ್ಲ ಕೇಳಿದವರಿಗೆ, ನೋಡುವವರಿಗೆ, ಇದನ್ನು ಮಾಡಿದವರಿಗೆ ದೇವರ ಪೂರ್ಣ ಅನುಗ್ರಹ ಪ್ರಾಪ್ತಿಯಾಗಲಿ ಅಂತ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು. ಓಂ ಶುಭಮಸ್ತು.